ಎಳೆಯರ ರಾಮಾಯಣದ ಅಧ್ಯಾಯ ಕಾಡು ನನಗೆ ನಾಡು ನಿನಗೆ ಅಣ್ಣ ತಮ್ಮಂದಿರ ಪೈಪೋಟಿ. ಉಪ ಅಧ್ಯಾಯ ರಾಜನೀತಿ ಬೋಧನೆ. ಶ್ರೀರಾಮನು ಭರತನನ್ನು ಕುರಿತು, ಭರತ, ಇದೇನು ಕಾಡಿಗೇಕೆ ಬಂದೆ? ತಂದೆಯವರ ಆರೋಗ್ಯ ಹೇಗಿದೆ? ಅವರನ್ನು ಚೆನ್ನಾಗಿ ನೋಡಿಕೊಳ್ಳುತ್ತಿರುವೆ ಅಷ್ಟೇ ಎಂದು ಕೇಳಿದನು. ಭರತನು ಗದ್ಗದ ಕಂಠದಿಂದ, ಅಣ್ಣ, ಇನ್ನೆಲ್ಲಿ ತಂದೆಯವರು? ಮಹಾರಾಜರು ನಿನ್ನ ವಿಯೋಗವನ್ನು ಸಹಿಸಲಾರದೆ ಮರಣ ಹೊಂದಿಬಿಟ್ಟರು. ಕೊನೆಯ ಘಳಿಗೆಯವರೆಗೂ ಮಹಾರಾಜರು ನಿನ್ನನ್ನೇ ಧ್ಯಾನಿಸುತ್ತಿದ್ದರಂತೆ. ಮಕ್ಕಳಾದ ನಾವುಗಳು ಯಾರೂ ಇಲ್ಲದ ಸಮಯದಲ್ಲಿ ಮಹಾರಾಜರು ಮರಣ ಹೊಂದಿದ್ದಾನೆ. ಎಂತಹ ಸ್ಥಿತಿ ಬಂತು ಎಂದನು. ದಶರಥನ ಮರಣದ ಸುದ್ದಿ ಕೇಳಿ ಶ್ರೀರಾಮ, ಸೀತೆಯರು, ಲಕ್ಷ್ಮಣರು ಪ್ರಜ್ಞೆ ತಪ್ಪಿ ಬಿದ್ದರು. ಭರತನು ಇತರರು ಗಾಬರಿಗೊಂಡು ಶೈತ್ಯೋಪಚಾರ ಮಾಡಿ ಅವರನ್ನು ಎಚ್ಚರಗೊಳಿಸಿದರು. ಅವರು ಪ್ರಜ್ಞೆ ತಿಳಿದೆದ್ದು ದಶರಥನ ಗುಣಗಾನ ಮಾಡುತ್ತಾ ಅವನ ಮರಣಕ್ಕಾಗಿ ಅಪಾರವಾಗಿ ಶೋಕಿಸಿದರು. ಭರತನು ಅವರ ಸಂತಾಪದಲ್ಲಿ ಪಾಲ್ಗೊಂಡನು. ಆಗ ಸುಮಂತ್ರನೇ ಅವರೆಲ್ಲರನ್ನು ಸಂತೈಸಿದನು. ನಂತರ ಶ್ರೀರಾಮ ಲಕ್ಷ್ಮಣರು ತಂದೆಗೆ ತರ್ಪಣವನ್ನು ಅರ್ಪಿಸಿದರು. ಆನಂತರ ಶ್ರೀರಾಮನು ಇದ್ದುದರಲ್ಲಿ ಸಮಾಧಾನ ತೆಗೆದುಕೊಂಡನು. ಭರತನನ್ನು ಕುರಿತು, ತಮ್ಮ, ತಂದೆಯವರ ಅಕಾಲ ಮರಣ ಹೊಂದಿದುದು ನಮ್ಮೆಲ್ಲರ ದುರ್ದೈವ. ಆದರೆ ವಿಧಿ ಬರೆದ ಬರಹವನ್ನು ತಪ್ಪಿಸಲು ಯಾರಿಗೂ ಸಾಧ್ಯವಿಲ್ಲ. ಈಗ ಮಹಾರಾಜನಿಲ್ಲದಿರುವುದರಿಂದ ನಿನ್ನ ಹೊಣೆಗಾರಿಕೆ ಹೆಚ್ಚಾಗಿದೆ. ನೀನು ಇಕ್ಷ್ವಾಕು ವಂಶಕ್ಕೆ ಕೀರ್ತಿ ತರುವಂತೆ ರಾಜ್ಯವಾಳಬೇಕು. ಸ್ವರ್ಗಲೋಕದಲ್ಲಿರುವ ನಮ್ಮ ತಂದೆಗೆ ಸಂತೋಷವಾಗುವಂತೆ ಪ್ರಜೆಗಳನ್ನು ಸಲಹಬೇಕು ಎಂದು ಹೇಳಿದನು. ಆನಂತರ ಭರತನನ್ನು ಕೈ ಹಿಡಿದು ಹತ್ತಿರದಲ್ಲೇ ಕೂಡಿಸಿಕೊಂಡು ವಾತ್ಸಲ್ಯದಿಂದ ಅವನ ಮೈದಡುವುತ್ತಾ ಅವನಿಗೆ ರಾಜನೀತಿಯನ್ನು ಬೋಧಿಸಿದನು. ಭರತ, ಕುಲಪುರೋಹಿತರಿಗೆ ಗೌರವವನ್ನು ತೋರಿಸುತ್ತಿರುವೆ ಅಷ್ಟೇ? ರಾಜ್ಯದಲ್ಲಿ ಎಲ್ಲರನ್ನೂ ಆದರದಿಂದ ಕಾಣುತ್ತಿರುವೆಯಾ? ಪ್ರಜೆಗಳನ್ನು ಪ್ರೀತಿಯಿಂದ ಸಲಹುತ್ತಿರುವೆ ತಾನೆ? ಭರತ, ರಾಜ್ಯಭಾರದಲ್ಲಿ ಮಂತ್ರಿಗಳ ಪಾತ್ರ ಬಹಳ ಮಹತ್ವವಾದುದು. ಆದ್ದರಿಂದ ಶೂರರು, ವಿದ್ಯಾವಂತರು, ಯೋಗ್ಯರು, ಇತರರ ಮನಸ್ಸನ್ನು ಅರ್ಥ ಮಾಡಿಕೊಳ್ಳಬಲ್ಲವರು ಆದವರನ್ನೇ ಮಂತ್ರಿಯಾಗಿ ನೇಮಿಸು. ರಾಜನು ಯಾವಾಗಲೂ ತಾನೊಬ್ಬನೇ ನಿರ್ಣಯಗಳನ್ನು ತೆಗೆದುಕೊಳ್ಳಬಾರದು. ಎಲ್ಲ ಪ್ರಮುಖ ವಿಷಯಗಳ ಬಗ್ಗೆಯೂ ಮಂತ್ರಿಗಳೊಡನೆ ಸಮಾಲೋಚಿಸಬೇಕು. ಇದರಿಂದ ಪರಸ್ಪರ ವಿಚಾರ ವಿನಿಮಯ ನಡೆದು ಎಲ್ಲರ ಅಭಿಪ್ರಾಯವು ವ್ಯಕ್ತವಾಗುತ್ತದೆ. ಆಗ ಮಾತ್ರ ಎಲ್ಲರಿಗೂ ಒಪ್ಪಿಗೆಯಾಗುವಂಥ ನಿರ್ಣಯವನ್ನು ಕೈಗೊಳ್ಳಬಹುದು. ಆದರೆ ಮಂತ್ರಾಲೋಚನೆ ಮಾಡಿದ ವಿಷಯ ರಹಸ್ಯವಾಗಿರಬೇಕು. ಭರತ, 1000 ಮೂರ್ಖರಿದ್ದರೂ ರಾಜನಿಗೆ ಅವರಿಂದ ಉಪಯೋಗವಿಲ್ಲ. ಅವರ ಬದಲು ದಕ್ಷನು, ವೀರನು, ಮೇಧಾವಿಯೂ ರಾಜ್ಯಶಾಸ್ತ್ರ ವಿಶಾರದನೂ ಆದ ಒಬ್ಬ ಸಚಿವನಿದ್ದರೂ ಸಾಕು. ಅವನು ರಾಜ್ಯದ ಆಡಳಿತವನ್ನು ಸುಗಮವಾಗಿ ನಡೆಸಬಲ್ಲ. ನಿನ್ನ ಅಮಾತ್ಯರು ಪ್ರಾಮಾಣಿಕರಾಗಿರಬೇಕು. ಅವರು ಲಂಚ ರುಷವತ್ತುಗಳನ್ನು ತೆಗೆದುಕೊಳ್ಳಬಾರದು. ತಮ್ಮ ಬಂಧು ಬಳಗದವರಿಗಾಗಿ ಅಧಿಕಾರವನ್ನು ದುರುಪಯೋಗಪಡಿಸಿಕೊಳ್ಳಬಾರದು. ನೀನೇ ಒಂದು ವೇಳೆ ಪ್ರಜೆಗಳಿಗೆ ತೊಂದರೆ ಕೊಟ್ಟರೂ ಮಂತ್ರಿಗಳದನ್ನು ಖಂಡಿಸಬೇಕು. ಅವರು ನಿನ್ನ ಹೊಗಳು ಭಟ್ಟರಾಗಬಾರದು. ಭರತ, ನಿನ್ನ ಬಳಿ ಕೆಲಸ ಮಾಡುವ ಅಧಿಕಾರಿಗಳಿಗೆ ಅವರವರ ಯೋಗ್ಯತೆಯನ್ನು ಪರೀಕ್ಷಿಸಿ ಕೆಲಸ ಕೊಡು. ಉತ್ತಮ ಅಧಿಕಾರಿಗೆ ದೊಡ್ಡ ಕೆಲಸಗಳನ್ನು ಕೊಡು. ಮಧ್ಯಮರಿಗೆ ಸಾಮಾನ್ಯವಾದ ಕೆಲಸಗಳನ್ನು ಕೊಡು. ನಿಪುಣರಲ್ಲದವರಿಗೆ ಸಣ್ಣ ಪುಟ್ಟ ಕೆಲಸಗಳನ್ನು ಕೊಡು.
ಭರತ, ಪ್ರಜೆಗಳನ್ನು ಪ್ರೀತಿ ವಿಶ್ವಾಸಗಳಿಂದ ಕಾಣು. ನಿನ್ನ ಪ್ರಜೆಗಳು ಧರ್ಮಿಷ್ಠರೇ, ಸತ್ಯ ಮಾರ್ಗದ ನಡೆಯುತ್ತಿದ್ದಾರೆಯೇ ಎಂಬುದನ್ನು ಗಮನಿಸು. ರೋಗವನ್ನು ಗುಣಪಡಿಸದೆ ಬರೀ ಹಣವನ್ನೇ ಕೇಳುವ ವೈದ್ಯನನ್ನು, ಕೃತಜ್ಞತೆ ಇಲ್ಲದೆ ಯಜಮಾನನನ್ನೇ ಬೈಯುವ ಸೇವಕನನ್ನು, ಬಡವರ ಹೊಟ್ಟೆಯ ಮೇಲೆ ಹೊಡೆದು ಹಣ ಸಂಪಾದಿಸುವವರನ್ನು ನಿರ್ದಾಕ್ಷಿಣ್ಯವಾಗಿ ದಂಡಿಸು. ದೇಶದ್ರೋಹಿಗಳ ಚಟುವಟಿಕೆಯನ್ನು ಕಂಡುಹಿಡಿಯಲು ಗೂಢಚಾರರು ನೇಮಿಸು. ಮಗು, ನಿನ್ನ ಸೇನಾಧಿಪತಿಯು ಸಮರ್ಥನಾಗಿರಬೇಕು, ಶ್ರೇಷ್ಠ ರಾಜಭಕ್ತನಾಗಿರಬೇಕು, ತನ್ನ ದೇಶದ ಬಗ್ಗೆ ಉತ್ಕಟ ಅಭಿಮಾನವನ್ನು ಹೊಂದಿರಬೇಕು. ಸೈನ್ಯವನ್ನು ಎಂದಿಗೂ ಉಪೇಕ್ಷಿಸಬೇಡ. ದೇಶದ ಗಡಿಗಳನ್ನು ರಕ್ಷಿಸುವವರು ಅವರು. ಯುದ್ಧದಲ್ಲಿ ತಮ್ಮ ಪ್ರಾಣವನ್ನೇ ಪಣವಾಗಿಟ್ಟು ಕಾದಾಡುವ ಸೈನಿಕರನ್ನು ಎಲ್ಲರೂ ಗೌರವಿಸಬೇಕು. ನಿನ್ನ ಸೈನಿಕರಿಗೂ ಸೇವಕರಿಗೂ ವೇತನಗಳನ್ನು ಸರಿಯಾದ ಕಾಲಕ್ಕೆ ಕೊಡುತ್ತಿರು. ವೇತನವನ್ನು ಕಡಿಮೆ ಮಾಡುವುದಾಗಲಿ ತಡವಾಗಿ ಕೊಡುವುದಾಗಲಿ ಮಾಡಬೇಡ. ನಮ್ಮನ್ನೇ ನಂಬಿರುವ ಜನರನ್ನು ಎಂದಿಗೂ ತೊಂದರೆಗೆ ಸಿಲುಕಿಸಬೇಡ. ರಾಜ್ಯವನ್ನು ಆಳಲು ನಿನಗೆ ಹೆಚ್ಚು ತೊಂದರೆಯಾಗುವುದಿಲ್ಲ. ಏಕೆಂದರೆ ಅಯೋಧ್ಯೆಯ ಪ್ರಜೆಗಳು ತಮ್ಮ ನಾಗರಿಕ ಹೊಣೆಗಳನ್ನು ಅರಿತವರು. ಅಯೋಧ್ಯೆಯ ತುಂಬ ದೇವಸ್ಥಾನಗಳಿವೆ. ಅರವಟ್ಟಿಗೆಗಳು, ಸರೋವರಗಳು ಅಸಂಖ್ಯಾತವಾಗಿವೆ. ಎಲ್ಲರಿಗೂ ಜಮೀನಿದೆ. ಕೃಷಿಯು ಚೆನ್ನಾಗಿ ನಡೆಯುತ್ತಿದೆ. ದನಕರುಗಳನ್ನು ಸಾಕಿದ್ದಾರೆ. ಕೃಷಿಯಿಂದ ಜೀವನ ಸಾಗಿಸುವವರು ಗೋಪಾಲಕರು ನಿನ್ನ ಪ್ರೀತಿಗೆ ಪಾತ್ರರಾಗಿದ್ದಾರೆ ತಾನೇ? ಏಕೆಂದರೆ ದೇಶದ ಅಭಿವೃದ್ಧಿ ಇವರುಗಳಿಂದಲೇ ಸಾಧ್ಯ. ಹಾಗೆಯೇ ವಾಣಿಜ್ಯ ಉದ್ಯಮದಿಂದ ದೇಶವು ಆರ್ಥಿಕ ಪ್ರಗತಿಯನ್ನು ಹೊಂದುತ್ತದೆ. ಆದ್ದರಿಂದ ಯಾವುದೇ ಕಾರಣಕ್ಕೆ ದೇಶದ ಆರ್ಥಿಕ ಪರಿಸ್ಥಿತಿ ಏರುಪೇರಾಗದಂತೆ ಜಾಗ್ರತೆ ವಹಿಸು. ವಿವಿಧ ಜಾತಿ ಮತಗಳ ಜನರು ಪರಸ್ಪರ ಹೊಂದಿಕೊಂಡಿದ್ದಾರಲ್ಲವೇ? ಸಾರ್ವಜನಿಕ ಉತ್ಸವಗಳು, ಸಮಾರಂಭಗಳು ನಡೆಯುತ್ತಿವೆ ಅಷ್ಟೇ. ಇಂತಹ ಸಾಮೂಹಿಕ ಸಮಾರಂಭಗಳಿಂದಲೇ ಎಲ್ಲ ಜನರಲ್ಲೂ ಪರಸ್ಪರ ಪ್ರೀತಿ, ಆದರ, ವಿಶ್ವಾಸಗಳು ಹುಟ್ಟುತ್ತವೆ. ನಾವೆಲ್ಲ ಒಂದೇ ಮನೆಯವರು ಎಂಬ ಒಗ್ಗಟ್ಟಿನ ಭಾವನೆ ಮೂಡುತ್ತದೆ. ಭರತ, ನಿನ್ನ ರಾಜ್ಯದಲ್ಲಿ ಕಳ್ಳರಿಗೆ ತಕ್ಕ ಶಿಕ್ಷೆಯಾಗುತ್ತಿದೆ ಅಷ್ಟೇ. ಬಡವನಿಗೂ ಶ್ರೀಮಂತನಿಗೂ ವಿವಾದವಾದಾಗ ನಿನ್ನ ಮಂತ್ರಿಗಳು ದುಡ್ಡಿನ ಆಸೆಗಾಗಿ ಶ್ರೀಮಂತರ ಪಕ್ಷ ವಹಿಸದಂತೆ ಜಾಗರೂಕನಾಗಿರುವೆ ತಾನೆ? ರಾಜ್ಯದಲ್ಲಿ ಯಾರಿಗೂ ಅನ್ಯಾಯ ಆಗಬಾರದು. ನ್ಯಾಯಾಧೀಶರು ವಿಚಾರಣೆಯನ್ನು ನಡೆಸಿ ನಿಷ್ಪಕ್ಷಪಾತದಿಂದ ತೀರ್ಮಾನಕ್ಕೆ ಬರಬೇಕು. ಯಾವ ರಾಜ್ಯದಲ್ಲಿ ಪ್ರಜೆಗಳು ಅನ್ಯಾಯದಿಂದ ನರಳುವರೋ ಅಂತಹ ರಾಜ್ಯ ಎಂದಿಗೂ ಶ್ರೇಯಸ್ಸನ್ನು ಹೊಂದಲಾರದು. ಭರತ, ರಾಜನು 14 ತಪ್ಪುಗಳನ್ನು ಮಾಡುವ ಸಂದರ್ಭಗಳಿರುತ್ತವೆ. ನಾಸ್ತಿಕ ಬುದ್ಧಿಯನ್ನು ಹೊಂದಿರುವುದು, ಅಂದರೆ ದೇವರಲ್ಲಿ ನಂಬಿಕೆ ಇಲ್ಲದಿರುವುದು, ಸುಳ್ಳು ಹೇಳುವುದು, ಕಾರಣವಿಲ್ಲದೆ ಕೋಪಿಸಿಕೊಳ್ಳುವುದು, ತನ್ನ ಕೆಲಸದಲ್ಲಿ ಎಚ್ಚರಿಕೆ ಇಲ್ಲದಿರುವುದು, ಸೋಮಾರಿಯಾಗಿರುವುದು, ಒಳ್ಳೆಯವರೊಡನೆ ಮಿತ್ರತ್ವ ಬೆಳೆಸದಿರುವುದು, ಸುಖಲೋಲುಪತೆಯಲ್ಲೇ ಮಗ್ನರಾಗಿರುವುದು, ಕೆಲಸವನ್ನು ನಿಧಾನ ಮಾಡುವುದು, ಮಂತ್ರಿಗಳೊಡನೆ ವಿಚಾರ ಮಾಡದೆ ತಾನೇ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು, ಅವಿವೇಕಿಗಳೊಡನೆ ರಾಜಕಾರಣವನ್ನು ಚರ್ಚಿಸುವುದು, ನಿಶ್ಚಯಿಸಿದ ಕಾರ್ಯಗಳನ್ನು ಆರಂಭಿಸದಿರುವುದು, ದೇಶದ ಹಿತದೃಷ್ಟಿಯಿಂದ ರಹಸ್ಯವಾಗಿಡಬೇಕಾದ ಸಂಗತಿಗಳನ್ನು ಬಹಿರಂಗಪಡಿಸುವುದು, ಮಂಗಳಕರವಾದ ಕಾರ್ಯಗಳನ್ನು ಮಾಡದಿರುವುದು ಮತ್ತು ಎಲ್ಲ ಶತ್ರುಗಳ ಮೇಲೆ ಒಟ್ಟಿಗೆ ಯುದ್ಧವನ್ನು ಆರಂಭಿಸುವುದು. ಈ 14 ರಾಜದೋಷಗಳು. ಖಂಡಿತ ಇವಕ್ಕೆ ಅವಕಾಶ ಕೊಡಬೇಡ.
ಮೃಷ್ಟಾನ್ನ ಭೋಜನವನ್ನು ನೀನೊಬ್ಬನೇ ಮಾಡಬೇಡ. ಹಲವಾರು ಜನರಿಗೆ ಹಂಚಿ ಅವರೊಂದಿಗೆ ಊಟ ಮಾಡು. ರಾಜನಿಗೆ ಬಾಹುಬಲವೂ ಬೇಕು, ಜೊತೆಗೆ ಬುದ್ಧಿಬಲವೂ ಬೇಕು. ಅಂತಹ ರಾಜನು ಇಡೀ ಭೂಮಂಡಲವನ್ನೇ ಆಳಬಲ್ಲ, ತನ್ನ ಪ್ರಜೆಗಳನ್ನು ಸರಿಯಾಗಿ ಪಾಲಿಸಬಲ್ಲ. ಭರತ, ನೀನು ಆ ರೀತಿ ರಾಜ್ಯವಾಳಬೇಕು. ನಮ್ಮ ವಂಶದ ಹಿರಿಯರು ರಾಜ್ಯ ಆಳಿದ್ದು ಹಾಗೆಯೇ. ನಿನ್ನಿಂದ ನಮ್ಮ ವಂಶದ ಕೀರ್ತಿ ಸೂರ್ಯಚಂದ್ರರಿರುವವರೆಗೆ ಬೆಳಗಬೇಕು ಎಂದು ಹೇಳುತ್ತಾ ಪ್ರೀತಿಯಿಂದ ಭರತನ ಬೆನ್ನು ಚಪ್ಪರಿಸಿದನು. ಭರತನಿಗೇನು ತಡೆದುಕೊಳ್ಳಲು ಸಾಧ್ಯವಾಗಲಿಲ್ಲ. ಅವನ ಕಣ್ಣಲ್ಲಿ ನೀರಿನ ಕೋಡಿ ಹರಿಯಿತು. ಭರತನು ಗದ್ಗದ ಕಂಠದಿಂದ, ಅಣ್ಣ, ನನಗೇಕೆ ರಾಜಧರ್ಮವನ್ನು ಬೋಧಿಸುತ್ತಿರುವೆ? ನಾನು ರಾಜನಲ್ಲ. ರಾಜನ ಯೋಗ್ಯತೆ ನನಗೆ ಸ್ವಲ್ಪವೂ ಇಲ್ಲ. ನೀನು ನನ್ನೊಡನೆ ಅಯೋಧ್ಯೆಗೆ ಬಾ. ರಾಜ್ಯಭಾರ ವಹಿಸಿಕೊಂಡು ನಮ್ಮನ್ನು ಆಳು. ಈಗ ಅಯೋಧ್ಯೆ ರಾಜನಿಲ್ಲದ ರಾಜ್ಯವಾಗಿದೆ. ಇಡೀ ರಾಜ್ಯದ ಜನತೆ ನಿನಗಾಗಿ ಕಾಯುತ್ತಿದೆ ಎಂದನು. ಇತ್ತ ಕೌಸಲ್ಯ ಮುಂತಾದವರಿಗೂ ಉಳಿದ ಸೈನಿಕರಿಗೂ ಪುರಜನರಿಗೂ ಶ್ರೀರಾಮನನ್ನು ಕಾಣಬೇಕೆಂಬ ತವಕ ಹೆಚ್ಚಿತು. ವಶಿಷ್ಠನನ್ನು ಮುಂದೆ ಮಾಡಿಕೊಂಡು ಎಲ್ಲರೂ ಪರ್ಣಕುಟಿಯ ಬಳಿಗೆ ಬಂದರು. ಪುರಜನರು ರಾಮನಿಗೆ ಅಡ್ಡಬಿದ್ದರು. ಶ್ರೀರಾಮ, ಸೀತೆ, ಲಕ್ಷ್ಮಣರು ವಶಿಷ್ಠರಿಗೂ ಇತರ ಹಿರಿಯರಿಗೂ ನಮಸ್ಕರಿಸಿದರು. ಎಲ್ಲರೂ ಒಂದೇ ಸಮಯದಲ್ಲಿ ಸುಖ ದುಃಖಗಳನ್ನು ಅನುಭವಿಸುತ್ತಾ ಕಂಬನಿ ಸುರಿಸುತ್ತಿದ್ದುದು ಒಂದು ಅಪರೂಪದ ದೃಶ್ಯವಾಗಿತ್ತು. ಎಲ್ಲರೂ ಅಲ್ಲಿಯೇ ಕುಳಿತುಕೊಂಡರು. ಪರಸ್ಪರ ಯೋಗಕ್ಷೇಮವನ್ನು ವಿಚಾರಿಸಿದರು. ಆಗ ಶ್ರೀರಾಮನ ದೃಷ್ಟಿ ಭರತನ ಉಡುಪಿನ ಕಡೆಗೆ ಹೋಯಿತು. ಭರತನು ರಾಜನಿಗೆ ಉಚಿತವಾದ ಪೋಷಾಕನ್ನು ಧರಿಸಿರಲಿಲ್ಲ. ಬದಲು ನಾರು ಮಡಿಯುಟ್ಟಿದ್ದನು. ತಪಸ್ವಿಗಳಂತೆ ಜಟೆಯನ್ನು ಬೆಳೆಸಿದ್ದನು. ಚರ್ಮವನ್ನು ಹೊದ್ದಿದ್ದನು. ಶ್ರೀರಾಮನು ಆಶ್ಚರ್ಯದಿಂದ, ಭರತ, ಇದೇನು, ನೀನೇಕೆ ಈ ಉಡುಪು ಧರಿಸಿರುವೆ ಎಂದು ಕೇಳಿದನು. ಭರತನು, ಅಣ್ಣ, ನಾನು ಮೊದಲೇ ಹೇಳಿದಂತೆ ತಂದೆಯವರು ಕಾಲವಾದರು. ನಮ್ಮ ತಾಯಿಯ ಪಾಪ ಬುದ್ಧಿಯಿಂದ ನೀನು ಕಾಡಿಗೆ ಬಂದಿದ್ದೀಯೆ. ಲಕ್ಷ್ಮಣನು ನಿನ್ನ ಜೊತೆ ಬಂದಿದ್ದಾನೆ. ಅಯೋಧ್ಯೆಯನ್ನು ಆಳುವಕ್ಕೆ ನನಗೇನು ಹಕ್ಕು? ನಾನು ರಾಜ್ಯವನ್ನು ನಿನ್ನ ವಶಕ್ಕೆ ಒಪ್ಪಿಸಲು ಬಂದಿದ್ದೇನೆ ಎಂದನು. ಶ್ರೀರಾಮನು, ಭರತ, ನಿನ್ನ ತ್ಯಾಗ ಬುದ್ಧಿಗೆ ಮೆಚ್ಚಿದೆ. ಆದರೆ ನಾನು ಈಗ ಅಯೋಧ್ಯೆಗೆ ಬರಲಾರೆ. 14 ವರ್ಷ ಕಾಡಿನಲ್ಲಿ ಇರುತ್ತೇನೆಂದು ನಮ್ಮ ತಂದೆಗೂ ತಾಯಿಗೂ ಮಾತು ಕೊಟ್ಟಿದ್ದೇನೆ. ನಾನು ಹಾಗೇ ನಡೆಯುತ್ತೇನೆ. ಇನ್ನೊಂದು ಮಾತು, ನೀನು ನಮ್ಮ ತಾಯಿ ಕೈಕೇಯಿಯನ್ನು ಬಹಳವಾಗಿ ನಿಂದಿಸುತ್ತಿದ್ದೀಯೇ, ಅದು ತಪ್ಪು. ನೀನು ಹಾಗೆ ಮಾಡಕೂಡದು ಎಂದನು. ಅಲ್ಲಿ ನೆರೆದಿದ್ದವರು ತಂದೆಯ ಮಾತನ್ನು ನಡೆಸುತ್ತೇನೆಂಬ ಶ್ರೀರಾಮನ ನಿಷ್ಠೆಯನ್ನು, ಕೈಗೆ ಬಂದಿರುವ ರಾಜ್ಯವನ್ನು ಬೇಡವೆನ್ನುತ್ತಿರುವ ಭರತನ ತ್ಯಾಗಬುದ್ಧಿಯನ್ನು ಕೊಂಡಾಡಿದರು. ಆಗಲೇ ಗಾಢವಾಗಿ ಕತ್ತಲು ಕವಿದುದರಿಂದ ಎಲ್ಲರೂ ಹಾಗೆ ಮಾತುಕತೆಯಾಡುತ್ತಾ ವಿಶ್ರಮಿಸಿಕೊಂಡರು. ಮರುದಿನ ಬೆಳಗಾದಾಗ ಪಾರ್ಥದ ವಿಧಿಗಳನ್ನು, ನಿತ್ಯ ವಿಧಿಗಳನ್ನು ಮುಗಿಸಿ ಎಲ್ಲರೂ ಒಟ್ಟಿಗೆ ಕುಳಿತರು. ಆಗ ಭರತನು, ಅಣ್ಣ, ನಾನು ನಮ್ಮ ತಾಯಿಯೊಡನೆ ಮಾತನಾಡಿದ್ದೇನೆ. ಅವಳು ಸಹ ನೀನೇ ರಾಜನಾಗಬೇಕೆಂಬ ಅಪೇಕ್ಷಿಸಿದ್ದಾಳೆ. ಆದ್ದರಿಂದ ನಿನಗೆ ರಾಜ್ಯವನ್ನು ಒಪ್ಪಿಸುತ್ತಿದ್ದೇನೆ. ನೀನು ದಯವಿಟ್ಟು ರಾಜ್ಯವಾಳು. ರಾಜನಾಗಲು ನೀನೊಬ್ಬನೇ ಸಮರ್ಥ, ನನಗೆ ಆ ಸಾಮರ್ಥ್ಯವಿಲ್ಲ ಎಂದನು. ಶ್ರೀರಾಮನು, ಭರತ, ಆಗಲೇ ಹೇಳಿದಂತೆ ನಾನು 14 ವರ್ಷ ವನವಾಸ ಮಾಡಲೇಬೇಕು. ಅದೇ ನನ್ನ ಕರ್ತವ್ಯ. ಕಾಡಿಗೆ ಬಂದಿರುವುದು ನನ್ನ ಕರ್ತವ್ಯ ನಡೆಸುವ ಸಲುವಾಗಿ. ಹಾಗೆಯೇ ನಿನ್ನ ಕರ್ತವ್ಯವನ್ನು ಪಾಲಿಸಲೆಂದು ನೀನು ರಾಜ್ಯವಾಳಬೇಕು.
ತಂದೆಯವರು ಮರಣ ಹೊಂದಿದ್ದು ಬಹಳ ದುಃಖದ ಸಂಗತಿಯೇ ಸರಿ. ಆದರೆ ಎಲ್ಲರೂ ಒಂದಾದರೂ ಒಂದು ದಿವಸ ಸಾಯಲೇಬೇಕಷ್ಟೇ. ಆದುದರಿಂದ ಸಮಾಧಾನ ತಂದುಕೋ, ಅಯೋಧ್ಯೆಗೆ ಹಿಂತಿರುಗು, ಧರ್ಮದಿಂದ ರಾಜ್ಯವಾಳು. ಭರತನು ಎಷ್ಟೇ ವಿಧದಿಂದ ಒತ್ತಾಯ ಮಾಡಿದರೂ ಶ್ರೀರಾಮನು ತನ್ನ ನಿರ್ಧಾರವನ್ನು ಬದಲಾಯಿಸಲಿಲ್ಲ. ಆಗ ಭರತನು, ಅಣ್ಣ, ನಾನು ನಿರುಪಾಯನಾಗಿದ್ದೇನೆ. ನೀನು ಅಯೋಧ್ಯೆಗೆ ಬರುವುದಿಲ್ಲವೆಂದು ತಿಳಿದು ನನಗೆ ಬಹಳ ದುಃಖವಾಗಿದೆ. ಆದರೆ ಒಂದು ಮಾತು ಮಾತ್ರ ಖಂಡಿತ, ನಾನು ಸಿಂಹಾಸನವನ್ನು ಏರುವುದಿಲ್ಲ. ಅಣ್ಣ, ನನ್ನದೊಂದು ಪ್ರಾರ್ಥನೆಯನ್ನು ನಡೆಸಿಕೊಡು. ನೀನು ಧರಿಸಿರುವ ಪಾದುಕೆಗಳನ್ನಾದರೂ ಕೊಡು. ಆ ಪಾದುಕೆಗಳನ್ನು ಮುಂದಿಟ್ಟುಕೊಂಡು ನಾನು ರಾಜ್ಯಭಾರ ನಡೆಸುವೆನು. ನೀನು ಅಯೋಧ್ಯೆಯನ್ನು ಬಿಟ್ಟ ದಿನದಿಂದ 14 ವರ್ಷಕ್ಕೆ ಸರಿಯಾಗಿ ರಾಜಧಾನಿಗೆ ಹಿಂತಿರುಗಲೇಬೇಕು. ಇಲ್ಲದಿದ್ದರೆ ನಾನು ಅಗ್ನಿಕುಂಡದಲ್ಲಿ ಬಿದ್ದು ಪ್ರಾಣ ಬಿಡುವೆನು ಎಂದನು. ಭರತನ ಮಾತುಗಳನ್ನು ಕೇಳಿ ಶ್ರೀರಾಮನ ಹೃದಯ ತುಂಬಿ ಬಂತು. ಅವನು ಭರತನಿಗೆ ತನ್ನ ಪಾದುಕೆಗಳನ್ನು ಕೊಟ್ಟನು. 14 ವರ್ಷವಾದ ಕೂಡಲೇ ಅಯೋಧ್ಯೆಗೆ ಹಿಂದಿರುಗುವೆನು ಎಂದು ಮಾತು ಕೊಟ್ಟನು. ಭರತನು ಮತ್ತೊಮ್ಮೆ ಅಣ್ಣನಿಗೆ ನಮಸ್ಕಾರ ಮಾಡಿದನು. ಶ್ರೀರಾಮನ ಪಾದುಕೆಗಳನ್ನು ತಲೆಯ ಮೇಲಿಟ್ಟುಕೊಂಡು ತನ್ನೊಂದಿಗೆ ಬಂದಿದ್ದ ಪರಿವಾರದೊಂದಿಗೆ ಅಯೋಧ್ಯೆಗೆ ಹೊರಟನು. ಅಯೋಧ್ಯೆಗೆ ಹಿಂತಿರುಗಿದ ನಂತರ ಭರತನು ತನ್ನ ಮಂತ್ರಿಗಳನ್ನು ಪುರೋಹಿತರನ್ನು ಕರೆದು, ಮಾನ್ಯರೇ, ಇವು ನನ್ನ ಅಣ್ಣನ ಪಾದುಕೆಗಳು. ಇವುಗಳಿಗೆ ರಾಜ ಮರ್ಯಾದೆಯನ್ನು ಮಾಡಿರಿ. ಈ ಪಾದುಕೆಗಳನ್ನು ಮುಂದಿಟ್ಟುಕೊಂಡು ನಿಮ್ಮೆಲ್ಲರ ಮಾರ್ಗದರ್ಶನದಿಂದ ರಾಜ್ಯಭಾರವನ್ನು ನಡೆಸಲು ಪ್ರಯತ್ನಿಸುತ್ತೇನೆ. ಶ್ರೀರಾಮನಿಲ್ಲದ ಅಯೋಧ್ಯೆಯಲ್ಲಿ ವಾಸಿಸಲು ನನಗೆ ಇಚ್ಛೆ ಇಲ್ಲ. ಆದ್ದರಿಂದ ನಮ್ಮ ಅಣ್ಣ ಹಿಂತಿರುಗುವವರೆಗೆ ನಾನು ನಂದಿ ಗ್ರಾಮದಲ್ಲಿರುತ್ತೇನೆ. ನಮ್ಮ ಅಣ್ಣನಂತೆಯೇ ನಾರು ಬಡಿಯುಟ್ಟು ಜಟಾಧಾರಿಯಾಗಿರುತ್ತೇನೆ. ನಮ್ಮ ಅಣ್ಣನು ಹಿಂದಿರುಗುವುದನ್ನು ಎದುರು ನೋಡುತ್ತಿರುತ್ತೇನೆ ಎಂದು ಹೇಳಿದನು. ಆ ಮಾತುಗಳನ್ನು ಕೇಳಿ ಅವರೆಲ್ಲರ ಕಣ್ಣುಗಳಲ್ಲಿ ನೀರು ಬಂತು. ಅವರು ಅವನು ಹೇಳಿದಂತೆ ನಡೆಯಲು ಒಪ್ಪಿದರು. ಭರತನು ನಂದಿಗ್ರಾಮದಲ್ಲಿದ್ದುಕೊಂಡು ತಪಸ್ವಿ ಜೀವನವನ್ನು ನಡೆಸುತ್ತಾ ಧರ್ಮದಿಂದ ಅತ್ಯಂತ ದಕ್ಷತೆಯಿಂದ ರಾಜ್ಯಭಾರ ನಡೆಸುತ್ತಾ ಬಂದನು.